ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ಕೆಟ್ಟಿಲ್ಲ. ಮನಸರ ನಿನ್ನ ಮೆಚ್ಕೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ. ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ಕೆಟ್ಟಿಲ್ಲ. ಮನಸರ ನಿನ್ನ ಮೆಚ್ಕೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿದಿ, ಚಿನ್ನರನ್ನ ಅಂದ ಬಣ್ಣದ ಮಾತೇಳಿ ಕೂಡಿ ಆಡಿದಿ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿದಿ, ಚಿನ್ನರನ್ನ ಅಂದ ಬಣ್ಣದ ಮಾತೇಳಿ ಕೂಡಿ ಆಡಿದಿ. ನನ್ನೂರ ಮಗನ ತ್ವಾಟದ ಹುಡುಗಿನ ಮೆಚ್ಚಿದಿ ಮನಸಾರ, ಶ್ರೀಮಂತ ಮಗನ ಅಲ್ಲ ಗೆಳತಿ ಟ್ರ್ಯಾಕ್ಟರ್ ಡ್ರೈವರ. ನಿನ್ನ ಪಡಿಲಕ ಹೋತ ಒಂದರ್ಸ, ನಿನ್ನ ಸಲುವಾಗಿ ಮಾಡಿದಿ ಉಪವಾಸ. ಆಡ ಬ್ಯಾಡ ನಂಗ ಮೋಸ, ಇಟ್ಟನ ಪೂರ ವಿಶ್ವಾಸ. ನಿನ್ನ ಪಡಿಲಕ ಹೋತ ಒಂದರ್ಸ, ನಿನ್ನ ಸಲುವಾಗಿ ಮಾಡಿದಿ ಉಪವಾಸ. ಆಡ ಬ್ಯಾಡ ನಂಗ ಮೋಸ, ಇಟ್ಟನ ಪೂರ ವಿಶ್ವಾಸ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿಸಿ, ಚಿನ್ನರಣ್ಣದ ಬಣ್ಣದ ಮಾತೇಳಿ ಕೂಡಿ ಆಡಿ. ನಾ ಕೊಟ್ಟ ವಾತ ಕೈಯಾಗ ಹಾಕೊಂಡ ತಿರುಗಿದಿ ಸಾಲ್ಯಾಗ, ನಿನ್ನ ಗೆಳತಿ ಕೇಳನ ಹೇಳಿದಿ ನನ್ನ ಹೆಸರು ಆವಾಗ. ಗೊತ್ತಾಗಿ ನಿಮ್ಮ ಮಣಿಯಾಗ ಬೇದಾರ ಅಂತಿ ಬಲ್ಲಂಗ, ಫೋನ ಹಚ್ಚಿ ಹೇಳಿದಿ ನನಗ ನೀರ ತಂದ ಕಣ್ಣಾಗ. ಕೊಟ್ಟ ವಾಸ ಕೊಡತನ ನಿನಗ ಮಾಂದಿ ಊರಾಗ, ಒಂದ ಮಾತಿಗೆ ಸಿಟ್ಟಿ ಏರಿ ವಚ ಒಗದಿನ ಕಲವ್ಯಾಗ. ಮತ ಬಿಟ್ಟ ಕೊಂಕನ ಮೌನಾಗಿ ತಿರುಗಿ ಮನಸ್ಸಿನ ಕೆಟ್ಟಾಗಿ, ವಾರಾತ್ರ ನನ್ನ ಬಿಟ್ಟೋಗಿ ಕಲವಗಿಗಳ ಕಂಡ ಕನಸಿಗೆ. ಮತ ಬಿಟ್ಟ ಸತ್ಯನ ಮೌನಾಗಿ ತಿರುಗಿ ಮನಸ್ಸಿನ ಕೆಟ್ಟಾಗಿ, ವಾರಾತ್ರ ನನ್ನ ಬಿಟ್ಟೋಗಿ ಕಲವಗಿಗಳ ಕಂಡ ಕನಸಿಗೆ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿದಿ, ಚಿನ್ನರಣ್ಣದ ಬಣ್ಣದ ಮಾತೇಳಿ ಕೂಡಿ ಆಡಿ.
ಸಾಹಿತ್ಯ ಮತ್ತು ಹಾಡಿದವರು ನಿಮ್ಮ ಜನಪದ ಫಿಲಿಂ ಗಾಯಕ ಮಾಳು ಕಾಕಂಡಕಿ. ಇವರ mobile number nine one six four six two double four nine three. ನಾ ಇಲ್ಲಂತ ನಿನ್ನ ಸರಿಸಾಟಿ ಗೊತ್ತ ಮಾಡಕೊಂಡಿ ಗಟ್ಟಿ, ಈಗ ಗೆಳೆಯ ಬಂದ ಹೇಳನ ನನ್ನ ನೆತ್ತಿಯ ಮುಟ್ಟಿ. ಮಾಡಬೇಕಂತ ಅವಮಾನ ಕಾದ ಕುಂತಿದಿ ಎಷ್ಟೋ ದಿನ, ನಕ್ಕೊತ ನಕ್ಕೊತ ನೋಡಿ ಹಿಡದಿ ಬ್ಯಾರೇ ಊರ ಗೆಳೆಯಾನ. ಗೆಳತಿಯ ಕೈಯಾಗ ಕೊಟ್ಟ ಕಳಿಸಿದಿ ಲಗ್ನ ಪತ್ರ, ಆ ಎಲ್ಲ ಆದ ಮ್ಯಾಲ ನಿನಗ ಕೊಡಲೇನ ಉತ್ತರ. ಮಾಡಿ ಕೊಟ್ಟ ಗೆಳೆಯನ ಕೈಯಾಗ ಬಂದಿತ್ತು ಮದುವೆ ಕೈಯಾಗ, ಉಟ್ಟುಕೊಂಡ ಅರಸಿನ ಸೀರ್ಯಾಗ ನಿಂತಿದ್ದಿ ಗಂಡನ ಮಗಲಾಗ. ಕೈ ಕೊಟ್ಟ ಗೆಳೆಯನ ಕೈಯಾಗ ಬಂದಿತ್ತು ಮದುವೆ ಕೈಯಾಗ, ಉಟ್ಟುಕೊಂಡ ಅರಸಿನ ಸೀರ್ಯಾಗ ನಿಂತಿದ್ದಿ ಗಂಡನ ಮಗಲಾಗ. ಕಣ್ಣ ಸೊನ್ನೆ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿ, ಚಿನ್ನರಣ್ಣದ ಬಣ್ಣದ ಮಾತೇಳಿ ಕೂಡಿ ಆಡಿ. ಇದ್ದರು ನಿನ್ನ ತನ್ನ ಮುಂದ ಮಾತಾಡಲಿಲ್ಲ ಕದ ಹಿಡ್ಕೊಂಡ, ದುಃಖ ಸುಕ್ಕಿ ಅತ್ನೋ ಗೆಳೆಯ ಕಣ್ಣಾಗ ನೀರನ ತಂದ. ಗೆಳೆಯಗ ಮಾಡಾನ ಪೂರ್ಣ ಮಾಡಿದ ನನಗ ಸಮಾಧಾನ, ನಿನ್ನ ಬುದ್ಧಿ ಇಷ್ಟ ಅಂತ ತಿಳ್ಕೊಂಡ ಹೊಳ್ಳಿ ಬಣ್ಣೆ ಉರ್ತನ. ಬಾರಿನ್ಯಾಗ ದಾರು ಫುಲ್ಲ ಕುಡದನ ಗೆಳೆಯನ ಜೋಡ, ಫುಲ್ಲ ನಿಷೇಧಾಗ ಮಣಿಗೆ ಬಂದನ ನಂದ ಅನ್ನುವಂಗ ರೋಡ. ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ ನಿನಗಾಗಿ, ನನಗಾಗಿ ನೀಯನ ಹುಟ್ಟಿಲ್ಲ. ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ ನಿನಗಾಗಿ, ನನಗಾಗಿ ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿ, ಚಿನ್ನರಣ್ಣ ಅಂತ ಬಣ್ಣದ ಮಾತಿಳಿ ಕೂಡಿ ಆಡಿ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿದಿ, ಚಿನ್ನರಣ್ಣ ಅಂತ ಬಣ್ಣದ ಮಾತಿಳಿ ಕೂಡಿ ಆಡಿದಿ. ನನ್ನೂರ ಮಗಲ ತ್ವಾಟದ ಹುಡುಗಿನ ಮೆಚ್ಚಿದಿ ಮನಸಾರ, ಶ್ರೀಮಂತ ಮಗನ ಅಲ್ಲ ಗೆಳತಿ ಟ್ರ್ಯಾಕ್ಟರ್ ಡ್ರೈವರ. ನಿನ್ನ ಪಡಿಲಕ ಹೋತ ಒಂದ್ ವರ್ಷ ನಿನ್ನ ಸಲುವಾಗಿ.
ನಿನ್ನ ಪಡಿಲಕ ಹೋಗ ಒಂದರ್ಷ, ನಿನ್ನ ಸಲುವಾಗಿ ಮಾಡ್ತೀನಿ ಉಪವಾಸ. ಆಡ ಬ್ಯಾಡ ನಂಗ ಮೋಸ, ಇಟ್ಟದ ಪುಟ್ಟ ಆಸ. ಕಣ್ಣ ಸೊನ್ನಿ ಮಾಡಿ ಕರೆದ ಗೆಳತಿ ಮುದ್ದ ಮಾಡಿ.
ಕಟಗೊಂಡ ವಾದಿ ಗೆಳತಿ ನೀನು ಕೊಳಗ ತಾಳಿ, ಗಂಡನ ಮಗ್ಗಲ ಇದ್ದರ ನೋಡಕ್ ಬಂದಿನಿ ಹೊಳ್ಳಿ. ಸರಿಯಲ್ಲ ಹೋಗ ಗೆಳತಿ ನಿಮ್ಮ ಎಲ್ಲ ಚಾಳಿ, ನಮ್ಮ ನಿಮ್ಮ ಮನೆಯವ್ರಿಗೆ ಆಗ್ಯಾವ ಸಾಕಷ್ಟು ದಾಳಿ. ಹರ್ಕೊಂಡ ಒಂಟಿ ನೀನು ಪ್ರೀತಿಯ ಬಳ್ಳಿ, ನಾ ಬಡವಾದನ ಬರ ಬ್ಯಾಡ ಹೋಗನಿ ಹೊಳ್ಳಿ. ಕಮ್ಮನ ಹುಡುಗನ ಮಾಡಿ ಇಟ್ಟಿನಿ ಹುಚ್ಚ ಪ್ಯಾಲಿ, ಯಾರಿಗೆ ಸಿಕ್ಕಿಲ್ಲೋ ಯಪ್ಪ ಹುಡುಗ್ಯಾರ ನೆಲಿ. ರೊಕ್ಕ ರೊಕ್ಕ ಇಲ್ಲದಕ್ಕ ಬಿಟ್ಟಿ ಬಿಟ್ಟಿ ನನ್ನ ನಡಬರಕ, ರೊಕ್ಕ ರೊಕ್ಕ ಇಲ್ಲದಕ್ಕ.